ಎಲ್ಲರಿಗೂ ನಮಸ್ತೆ. ನಮ್ಮ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಇದು ಹೆದರುವ ಮಕ್ಕಳಿಗಾಗ್ಬೋದು, ಜನರಿಗೆ, ಯಾರಿಗೆ ಯಾರಿಗಾದರೂ ಬರಿಬೋದು ಯಂತ್ರನ. ಬಿಟ್ಟು ಬಿಟ್ಟು ಬರೋ ಜ್ವರ, ಬಿಟ್ಟು ಬಿಟ್ಟು ಬರೋ ಕಾಯಿಲೆ, ನೆಗಡಿ, ಶೀತ, ಕೆಮ್ಮು, ಕೆಟ್ಟ ಸ್ವಪ್ನಗಳು, ಮತ್ತು ತುಂಬ ಹೆದರುವ ಮಕ್ಕಳು, ಹೆದರುವ ಕನಸಲ್ಲಿ ಏನೇನೋ ಕನಸು ಬರುತ್ತೆ, ತುಂಬ ತುಂಬ ಹೆದರ್ತೀವಿ, ತುಂಬ ಬೆಚ್ಚುತ್ತೀವಿ. ಅಂಥದಕ್ಕೆ ಸರ್ವ ರೋಗಗಳಿಗೂ ಈ ಯಂತ್ರ ಫಲಕಾರಿಯಾಗಿ ಕೆಲಸ ಮಾಡ್ತದೆ. ಭಾರಿ ಸುಲಭವಾಗಿ ಬರಿಬೋದು. ಇದು ಅಮಾವಾಸ್ಯೆ ದಿನ, ಹುಣ್ಣಿಮೆ ದಿನ ನೀವು ಇದನ್ನು ಪೂಜೆ ಮಾಡಿ ತಾಮ್ರದ ತಗಡಿನಲ್ಲಿ ಬರೆದು ನಿಮ್ಮ ಯಥಾ ಪ್ರಕಾರ ಒಂದು ಹಣ್ಣು, ಎಲೆ, ಅಡಿಕೆ, ಕಾಯಿ, ದಕ್ಷಿಣೆ ಇಟ್ಟು ಅದನ್ನು ಬರೆದು ಬಿಗಿಯಾಗಿ ಒಂದು ಬೆಳ್ಳಿ ತಾಯ್ತದಲ್ಲೋ ಅದನ್ನು ಬಿಗಿ ಭದ್ರಪಡಿಸಿ ಒಂದು ಐದು ಕಲರ್ ಇರೋ ಒಂದು ದಾರ ತೊಗೊಂಡು ಅದನ್ನು ಕಟ್ಟಿ ಅದು ಪೂಜೆ ಮಾಡಿ ಕಟ್ಟಿ ಪ್ರತಿದಿನ ಅದಕ್ಕೆ ಸಾಂಬ್ರಾಣಿ ಹೊಗೆ ಕೊಡ್ತಾಯಿದ್ರೆ ರೋಗಗಳು ಗುಣ ಆಗುತ್ತೆ, ಭಯ ನಿವಾರಣೆ ಆಗುತ್ತೆ, ಜ್ವರ ನಿವಾರಣೆ ಆಗುತ್ತೆ. ವಿಷ ಜಂತುಗಳಿಂದ ಯಾವ ಚೇಳು, ಹಾವು, ಯಾವುದೇ ವಿಷ ಜಂತುಗಳಿಂದ ಯಾವುದೇ ತೊಂದರೆ ಆಗಲ್ಲ. ಈ ಯಂತ್ರ ಇರೋ ಜಾಗಕ್ಕೆ ಹಾವೇ ಆಗಲಿ, ವಿಷ ಜಂತುಗಳೇ ಆಗಲಿ ಯಾವುದೂ ಬರಲ್ಲ. ಹಾಗೆ ರೋಗ ರೋಗನೂ ಕೂಡ ಬರಲ್ಲ. ನಿಮ್ಗೆ ಎಂಥ ಕಠಿಣ ರೋಗ ಇದ್ದರೂ ಆ ರೋಗಗಳು ದಿನದಿಂದ ದಿನಕ್ಕೆ ನಿವಾರಣೆ ಆಗುತ್ತದೆ. ಇದು ತುಂಬ ಸುಲಭವಾಗಿ ಬರಿಬೋದು, ತುಂಬ ಸುಲಭವಾಗಿ ಆಚರಣೆ ಮಾಡ್ಬೋದು. ಇದಕ್ಕೆ ಮಂತ್ರ ಹೇಳಬೇಕು ಅನ್ನೋ ಅವಶ್ಯಕತೆ ಇಲ್ಲ. ನೀವು ಬರೆದು ಭಾನುವಾರ ಆಗಬೇಕು, ಇಲ್ಲಾಂದರೆ ಅಮಾವಾಸ್ಯೆ, ಹುಣ್ಣಿಮೆ ಇಂಥ ಟೈಮಲ್ಲಿ ಈ ಯಂತ್ರನ ಬರೆದು ಅದು ಪೂಜೆ ನೀವು ಸಾಂಬ್ರಾಣಿ ಹೊಗೆ ಕೊಡಬೇಕು. ಇಷ್ಟು ಕೊಟ್ಟರೆ ಈ ಯಂತ್ರಕ್ಕೆ ಶಕ್ತಿ ಬರುತ್ತೆ, ನಿಮ್ಮ ಕಾರ್ಯ ಜಯ ಆಗುತ್ತೆ. ಪ್ರತಿಯೊಬ್ಬರೂ ಇದನ್ನು ನೀವೇ ಬರ್ಕೋಬೋದು. ಯಾರ ಹತ್ರ ನಮ್ಮ ಹತ್ರ ಬರ್ಕೊಡಿ, ಇದನ್ನು ಮಾಡ್ಕೊಳ್ಳಿ ಅಂದಂಗೆ ಹೇಳೋಂಗಿಲ್ಲ. ಇದು ಒಂದೇ ಕೆಲಸಕ್ಕೆ ಬರೋಲ್ಲ. ನೋಡಿ, ಅಲ್ಲೇ ಕೊಟ್ಟಿದ್ದಾರೆ. ಬಿಟ್ಟು ಬರೋ ಜ್ವರಕ್ಕೆ, ಕಠಿಣ ಜ್ವರಕ್ಕೆ, ರೋಗಗಳಿಗೆ, ಭಯದಿಂದ ನರಳುತ್ತಾ ಇರೋರಿಗೆ ಅನೇಕ ಇನ್ನೂ ಹೇಳೋಕ್ಕೆ ಹೋದರೆ ವೀಡಿಯೋ ಲೆಂತ್ ಆಗುತ್ತೆ, ಬೇಡಿ, ಸಾಲಕ್ಕೆ ಸಾಕಿಷ್ಟೇ. ನಿಮಗೆ ಎಷ್ಟಕ್ಕೆ ಬೇಕೋ ಅಷ್ಟು ಪ್ರತಿಯೊಬ್ಬರು ಹಾಕೊಳ್ಳೋದ್ರಿಂದ ತುಂಬ ಒಳ್ಳೆಯದು. ನೀವು ಬರ್ಕೊಳ್ಳಿ. ಇನ್ನು ಮುಂದೆ ಒಳ್ಳೊಳ್ಳೆ ವೀಡಿಯೋ ಹಾಕೋದಕ್ಕೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ಲರಿಗೂ ನಮಸ್ತೆ.